Hi friends, Indira Lokha YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನನ್ನ ಪಯಣ ಅಸ್ಸಾಂನ ಗುವಾಹಟಿ ಕಡೆ. ನನ್ನ ಜರ್ನಿ ಫ್ಲೈಟಲ್ಲಿ. ಈಗಾಗಲೇ ಟರ್ಮಿನಲ್ 2 ಒಳಗಡೆ ಇದ್ದೀನಿ.
ನಾನು ನನ್ನ ಮಗಳನ್ನೂ ಸಹ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಟರ್ಮಿನಲ್ 2 ಒಳಗಡೆ ಫುಲ್ ನ್ಯಾಚುರಲ್ ಗ್ರೀನ್ರಿ ತುಂಬ ಚೆನ್ನಾಗಿದೆ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ ನೋಡೋದಕ್ಕಂತೂ. ನೆಕ್ಸ್ಟು ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡಿಕೊಂಡು ಫ್ಲೈಟ್ ಕಡೆ ಹೊರಟಿದ್ದೀವಿ.
ನಾವಿವಾಗ ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡಿಕೊಂಡು ಫ್ಲೈಟ್ ಕಡೆ ಹೊರಟಿದ್ದೀವಿ.
ನಾರ್ತ್ ಈಸ್ಟಲ್ಲಿ 7 ರಾಜ್ಯಗಳಿವೆ. ಈ 7 ರಾಜ್ಯಗಳಲ್ಲಿ Assam ಕೂಡ ಒಂದು ರಾಜ್ಯ. ಗುವಾಹಟಿ ಗೇಟ್ವೇ, ಗುವಾಹಟಿಗೆ ಡೈರೆಕ್ಟ್ ಟ್ರೈನ್ ಕೂಡ ಇದೆ.
ಈ ಗುವಾಹಟಿಗೆ ಟ್ರೈನಿಂದನೂ ಸಹ ಪ್ರಯಾಣ ಮಾಡ್ಬೋದು, ಆದರೆ ಒಂದು ತಿಂಗಳು ಮುಂಚೆ ಟ್ರೈನ್ ಬುಕ್ಕಿಂಗ್ ಮಾಡ್ಕೊಬೇಕಾಗುತ್ತೆ. ಗುವಾಹಟಿ ಅಂದರೆ ಗೋ ಅಂದರೆ ಅಡಿಕೆ, ಹಟ್ಟಿ ಅಂದರೆ ಬಜಾರ್. ಪ್ರಪಂಚದಲ್ಲಿ ಒಟ್ಟು 51 ಶಕ್ತಿಪೀಠಗಳಿವೆ. ಎಲ್ಲದಕ್ಕಿಂತ ಶಕ್ತಿಶಾಲಿ ಪೀಠ ಅಂದರೆ ಗುವಾಹಟಿಯಲ್ಲಿರುವಂತಹ ಶಕ್ತಿಪೀಠ. ಇಲ್ಲಿ ಸತೀದೇವಿಯ ಯೋನಿ ಬಿದ್ದಿರುವಂತಹ ಜಾಗ. ಸತೀದೇವಿ ಮತ್ತೆ ಶಿವ ಮದುವೆ ಮಾಡಿಕೊಳ್ಳುವಂತಹ ವಿಚಾರ ತಂದೆಯಾದಂತಹ ದಕ್ಷರಾಜನಿಗೆ ಇಷ್ಟ ಇರಲಿಲ್ಲ. ಆದರೂ ಸತೀದೇವಿ ಮತ್ತೆ ಶಿವ ಮದುವೆ ಮಾಡ್ಕೊಳ್ತಾರೆ. ಗುವಾಹಟಿಗೆ ರೀಚ್ ಆಗಿದ್ದೀವಿ. ಇದು international airport, Lokapriya Gopinath international airport. Daksha Maharaja ಒಂದು ಯಜ್ಞ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಮಹಾಯಜ್ಞಕ್ಕೆ ಈ ಪಾರ್ವತಿ ದೇವಿಯನ್ನು ಕರೆಯೋದಿಲ್ಲ. ಆದರೂ ಪಾರ್ವತಿ ದೇವಿಗೆ ಹೇಗೋ ವಿಚಾರ ಗೊತ್ತಾಗಿ ಅಲ್ಲಿಗೆ ಬರ್ತಾಳೆ. ತಂದೆ ಆಗಲಿ ಯಾರೇ ಆಗಲಿ ಅಲ್ಲಿ ಯಾರೂ ಮಾತಾಡ್ಸೋದಿಲ್ಲ. ಈ ಪಾರ್ವತಿ ದೇವಿಗೆ ಕೋಪ ಬಂದು ಈ ಯಜ್ಞ ಅವ್ರು ಮಾಡ್ತಾ ಇರುವಂತಹ ಯಜ್ಞಕುಂಡಕ್ಕೆ ಹಾರಿಬಿಡ್ತಾಳೆ. ಹೇಗೋ ಈ ವಿಚಾರ ಶಿವನಿಗೆ ಗೊತ್ತಾಗುತ್ತೆ. ಶಿವ ಏನು ಮಾಡ್ತಾನೆ, ಡೈರೆಕ್ಟಾಗಿ ದಕ್ಷ ಮಹಾರಾಜ ಯಜ್ಞ ಮಾಡ್ತಾ ಇರೋಂತಹ ಜಾಗಕ್ಕೆ ಬರ್ತಾನೆ. ಅಲ್ಲಿ ಸತೀದೇವಿ ಆಗಲೇ ಯಜ್ಞಕುಂಡಕ್ಕೆ ಹಾರಿಬಿಟ್ಟಿರ್ತಾಳೆ. ಸುಟ್ಟಂತಹ ದೇಹವನ್ನು ಶಿವನ್ ನೋಡಿ ಶಿವನಿಗೆ ತುಂಬಾನೇ ಕೋಪ ಬರುತ್ತೆ. ಆ ಸತೀದೇವಿಯ ದೇಹವನ್ನು ಎತ್ಕೊಂಡು ಇಡೀ ಬ್ರಹ್ಮಾಂಡದ ಮೇಲೆ ಶಿವ ತಾಂಡವ ನೃತ್ಯ ಆಡೋದಕ್ಕೆ ಶುರು ಮಾಡಿಬಿಡ್ತಾನೆ. ಆಗ ದೇವತೆಗಳಿಗೆಲ್ಲ ಭಯ ಬಂದ್ಬಿಡುತ್ತೆ, ಎಲ್ಲಿ ಈ ಶಿವ ಬ್ರಹ್ಮಾಂಡ ನಾಶ ಮಾಡಿಬಿಡ್ತಾನೋ ಅಂಥೇಳಿ. ಈ ದೇವತೆಗಳೆಲ್ಲ ಭಗವಾನ್ ವಿಷ್ಣುವನ ಮೊರೆ ಹೋಗ್ತಾರೆ. ವಿಷ್ಣು ಏನು ಮಾಡ್ತಾನೆ, ತನ್ನ ಕೈಯಲ್ಲಿದ್ದಂತಹ ಸುದರ್ಶನ ಚಕ್ರದಿಂದ ಪಾರ್ವತಿ ದೇವಿಯ ದೇಹವನ್ನು 51 ತುಂಡುಗಳನ್ನಾಗಿ ಮಾಡಿಬಿಡ್ತಾನೆ. 51 ತುಂಡುಗಳೇ 51 ಶಕ್ತಿ ಪೀಠಗಳಾಗಿರುವಂತಹವು. ಈ ದೇವಸ್ಥಾನದಲ್ಲಿ ಗೋಪುರದ ಮೇಲೆ ಕಾಣ್ತಾ ಇರುವಂತಹ ಕಲಶ ಬಂದು ಅಂಬಾನಿ ಕೊಟ್ಟಿರುವಂತಹ ಕಲಶ. ನೀಲಾಂಚಲ ಪರ್ವತದ ಮೇಲೆ ಬಿದ್ದಂತಹ ಯೋನಿ ಭಾಗವೇ ಒಂದು ಶಕ್ತಿಪೀಠ ಆಗಿದೆ. ಈ ದೇವಸ್ಥಾನ 12ನೇ ಶತಮಾನದ ದೇವಸ್ಥಾನ. ಎಲ್ಲರ ಕಾಲದಲ್ಲಿ ಎರಡೆರಡು ಬಾರಿ ನಾಶ ಮಾಡಿ ನಂತರ ಈ ದೇವಸ್ಥಾನವನ್ನು ಮೂರನೇ ಬಾರಿ ಕಟ್ಟಿಸಿರುವಂತಹ ದೇವಸ್ಥಾನ. ಇಲ್ಲಿ ತುಂಬಾ ಪಾರಿವಾಳಗಳಿದ್ದಾವೆ. ಈ ಪಾರಿವಾಳಗಳನ್ನು ದೇವರಿಗೆ ಬಿಟ್ಟಿರುವಂತಹವು. ಈ ದೇವಸ್ಥಾನ 365 ದಿನನೂ ಓಪನ್ ಇರುತ್ತೆ. ಜೂನ್ ತಿಂಗಳಲ್ಲಿ ಮಾತ್ರ 3 ದಿನ ಕ್ಲೋಸ್ ಮಾಡ್ತಾರೆ. ಇದು ಅಂಬುಬಾಚಿ ಮೇಳ ಅಂತ ಜೂನ್ ತಿಂಗಳಲ್ಲಿ ಕೊನೆಯಲ್ಲಿ ಮಾಡ್ತಾರೆ. ಅದು ಈ ವರ್ಷ ನಡೀತು. ಫ್ರೀ ದರ್ಶನ ಲೈನಲ್ಲಿ ಹೋದರೆ ಅಂತೂ 10ರಿಂದ 11 ಅವರ್ ಅಂತ ಹೇಳ್ತಾರೆ. ನಾವು 501 ಟಿಕೆಟಲ್ಲಿ ಹೋಗಿದ್ದು, ಆದ್ರೂ 3 ಅವರ್ ದರ್ಶನ ಆಯಿತು. ತುಂಬ ಚೆನ್ನಾಗಿದೆ, ತುಂಬ ಪವರ್ಫುಲ್ ಆದಂತಹ ದೇವಸ್ಥಾನ.
ದೀಪದ ಬೆಳಕಲ್ಲಿ ದೇವಿಯನ್ನು ದರ್ಶನ ಮಾಡುವಂಥದ್ದು.
ನೋಡಿ, ಒಳಗಡೆ ಗರ್ಭಗುಡಿ ಅಂತೂ ತುಂಬ ಆಳದಲ್ಲಿದೆ. ಇಲ್ಲಿ ಯಾವುದೇ ಉಂಡಿ ಏನೂ ಇಲ್ಲ. ಇಲ್ಲಿ ದೇವಸ್ಥಾನದ ಒಳಗಡೆ ಇರುವಂತಹ ಪೂಜಾರಿಗಳೇ ಉಂಡಿಗಳು. ನಾವು ಉಳ್ಕೊಂಡಿದ್ದಂತಹ ಹೋಟೆಲ್ ಇದು, ಹೋಟೆಲ್ ಪೆಲಸಿಯೋ.
ನೆಕ್ಸ್ಟ್ ಡೇ ನಾವು ವಸಿಷ್ಠ ದೇವಸ್ಥಾನ, ಇದು ವೇದಗಳ ಕಾಲ ದೇವಸ್ಥಾನ.
ಸಿದ್ಧಿ ಮಾಡಿದ್ದಾರೆ ತಂತ್ರ ಇದರಲ್ಲಿ, ಅಘೋರ ತಂತ್ರದಲ್ಲಿ.
ಇವರು ನಮ್ಮ ಜೊತೆ ಬಂದಿದ್ದಂತಹ ಟೂರ್ ಮ್ಯಾನೇಜರು.
ಆಮೇಲೆ ಗುರು ಗೋರಖ್ನಾಥ್ ಮತ್ತೆ ಗುರು ಮಚ್ಚೇಂದ್ರನಾಥ್ರು ಬಂದ್ಬಿಟ್ಟು ಇಲ್ಲಿ ಸಾಧನೆ ಮಾಡಿ ಅವ್ರನ್ನ ಅಮ್ಮನ ಸಿದ್ಧಿ ಮಾಡಿದ್ದಾರೆ.
ನೋಡಿ, ಇಲ್ಲೆಲ್ಲ ತುಂಬ ಕೋತಿಗಳಿದ್ದಾವೆ ಇಲ್ಲಿ.
ಸೊ ಈ ಜಾಗದಲ್ಲಿ ಜಾಸ್ತಿ ಅಘೋರೀಸೇ ಬಂದು ಕುತ್ಕೋತಾರೆ. ಬಟ್ ಡೇ ಟೈಮಲ್ಲಿ ಇವಾಗ ನಾವು ಬರೋದ್ರಿಂದ ಅವ್ರು ನಮ್ಮ ಹತ್ರ ಆಚೆ ಬರಲ್ಲ.
ಕಣ್ಣು ಕಾಣಲ್ಲ.
ಆಕ್ಚುಲಿ ರಿಯಲ್ ಅಘೋರೀಸು ಮನುಷ್ಯನ್ಗೆ ಏನು ಕನೆಕ್ಷನ್ ಇಲ್ಲ ಅವ್ರಿಗೆ. ಈ.
ಈ ದೇವಸ್ಥಾನ ವಸಿಷ್ಠ ದೇವಸ್ಥಾನ, ಇದು ವೇದಗಳ ಕಾಲದ ದೇವಸ್ಥಾನ. ಇಲ್ಲಿ ಅಘೋರಿಗಳು ಬಂದು ಹೋಗುವಂತಹ ಪ್ರತೀತಿ. ಈ ಅಘೋರಿಗಳು ಯಾರ ಕಣ್ಣಿಗೂ ಕಾಣಿಸ್ಕೊಳ್ಳೋದಿಲ್ಲ. ಅವರು ಬಂದು ಹೋಗೋದು ನಮಗೆ ಗೊತ್ತಾಗೋದಿಲ್ಲ. ರಿಯಲ್ ಅಘೋರಿಗಳು ನೋಡಿ. ಹೀಗೆ ಸ್ಟ್ರೈಟ್ ಹೋದರೆ ವಸಿಷ್ಠ ಮಹಾಮುನಿ ತಪಸ್ಸು ಮಾಡಿರುವಂತಹ ಜಾಗ. ಈ ಜಾಗಕ್ಕೆ ಈ ಅಘೋರಿಗಳು ಬಂದು ಹೋಗ್ತಾರೆ ಅನ್ನೋದು ಪ್ರತೀತಿ.
ಗೋರಿಗಳು ಬಂದು ಹೋಗೋದಕ್ಕೂ ಮತ್ತು ಇಲ್ಲಿ ತಪಸ್ಸು ಮಾಡಿರುವಂತಹ ಕುರುಹುಗಳು ಕೂಡ ಇಲ್ಲಿದ್ದಾವೆ.
ನೋಡಿ, ಒಂದು ಬಂಡೆ ಇದೆ. ಫುಲ್ ಕತ್ಲಿರೋದ್ರಿಂದ ಅಷ್ಟು ಕ್ಲಾರಿಟಿ ಗೊತ್ತಾಗಲ್ಲ.
ಇಲ್ಲೆಲ್ಲ ಈ ಪೂಜಾರಿಗಳನ್ನ ಏನು ಕೇಳಿದ್ರು ಇವ್ರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ. ಅವ್ರ ಭಾಷೆಗಳಲ್ಲಿ ಅವ್ರೇನೋ ಹೇಳ್ತಾರೆ ಅಷ್ಟೇ. ಅಲ್ಲಿ ಅವ್ರನ್ನ ಕೇಳ್ತಾ ಇದ್ದೀನಿ ಇಲ್ಲಿ ಇದೇನು ಅಂತ, ಅವ್ರು ಏನೋ ಹೇಳ್ತಾ ಇದ್ದಾರೆ.
ಈ ದೇವಸ್ಥಾನದ ಹಿಂದ್ಗಡೆ ವಸಿಷ್ಠ ನದಿ ಹರಿಯುತ್ತೆ. ಇದು ಮೇಘಾಲಯದ ಬೆಟ್ಟಗಳಿಂದ ಹರಿಯುವಂತಹ ನೀರು. ಇಲ್ಲಿಯೂ ಕೂಡ ಪುಣ್ಯ ಸ್ನಾನಗಳೆಲ್ಲ ಮಾಡ್ತಾರೆ.
ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ತರ್ಪಣಗಳು ಕೂಡ ಬಿಡ್ತಾರಂತೆ.
ನೆಕ್ಸ್ಟ್ ಹೋದಂತಹ ನಾವು ದೇವಸ್ಥಾನ ಬಂದು ಇದು ತಿರುಪತಿ ವೆಂಕಟರಮಣ, ಲಕ್ಷ್ಮೀ ಪದ್ಮಾವತಿ ಮೂರು ದೇವಸ್ಥಾನಗಳು ಒಂದೇ ಜಾಗದಲ್ಲಿದ್ದಾವೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇವ್ರು ನಮ್ಮ ಫ್ರೆಂಡ್ ಶ್ವೇತಾ. ನೋಡಿ, ಇದು ಗೋಪುರಗಳು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಪ್ರಾಂಗಣನೇ ಆಗಲಿ ಪಾರ್ಕಿಂಗೇ ಆಗಲಿ ತುಂಬ ಚೆನ್ನಾಗಿದೆ.
ಪಾರ್ಕ್ ಎಲ್ಲ ಹಚ್ಚ ಹಸಿರಾಗಿದೆ, ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ತಾಯಿ ಮಾಸಿಕ ಆದಾಗ ಈ ನೀರು ಕಲರ್ ಕೂಡ ಚೇಂಜ್ ಆಗುತ್ತೆ ಅನ್ನೋ ಪ್ರತೀತಿ ಇದೆಯಂತೆ.
ನೆಕ್ಸ್ಟ್ ಹೋದಂತಹ ದೇವಸ್ಥಾನ ಉಮಾನಂದ ಟೆಂಪಲ್. ಇದು ಬ್ರಹ್ಮಪುತ್ರ ನದಿಯ ಮಧ್ಯಭಾಗದಲ್ಲಿದೆ, ಅಂದರೆ ದ್ವೀಪ ಪ್ರದೇಶದಲ್ಲಿದೆ. ಬ್ರಹ್ಮಪುತ್ರ ನದಿ ಪ್ರಪಂಚದಲ್ಲೇ ಎರಡನೇ ಅಗಲವಾದಂತಹ ನದಿ. ಪ್ರಪಂಚದ ಚಿಕ್ಕ ಐಲ್ಯಾಂಡ್ನಲ್ಲಿರುವಂತಹ ಮಧ್ಯಭಾಗದಲ್ಲಿರುವಂತಹ ಉಮಾನಂದ ದೇವಸ್ಥಾನ. ಇದು ಸ್ವಯಂಭೂ ಶಿವಲಿಂಗ ನೋಡಿ. ಇದು ಅಷ್ಟೇ ತುಂಬ ಆಳದಲ್ಲಿರುವಂತಹ ದೇವಸ್ಥಾನ ಉಮಾನಂದ ದೇವಸ್ಥಾನ.
ಇದು ಸ್ವಯಂಭೂ ಉದ್ಭವ ಆಗಿರುವಂತಹ ಲಿಂಗ.
ನಂತರ ಹೋದಂತಹ ದೇವಸ್ಥಾನ ನವಗ್ರಹ ದೇವಸ್ಥಾನ. ದೇವಸ್ಥಾನ ಚಿತ್ರಾಚಲ ಬೆಟ್ಟದ ಮೇಲೆ ಇದೆ. ಇದು 18ನೇ ಶತಮಾನದ ದೇವಸ್ಥಾನ. ಗೃಹ ಶಾಂತಿಗೆ ಪೂಜೆಗಳನ್ನು ಮಾಡಿಸ್ತಾರೆ. 9 ನವಗ್ರಹಗಳಿದ್ದಾವೆ. 9 ನವಗ್ರಹಗಳು ದೀಪದ ಮುಖಾಂತರನೇ ಬೆಳಕಲ್ಲಿ ನೋಡುವಂಥದ್ದು.
ನೋಡಿ, ಒಂದೊಂದು ಗ್ರಹನೂ ಎಷ್ಟೆಷ್ಟು ದೊಡ್ಡ ದೊಡ್ಡದಾಗಿದ್ದಾವೆ ಫ್ರೆಂಡ್ಸ್. ಆದರೆ ನೀವು ಒಂದ್ಸಾರಿ ಈ ಕಾಮಾಕ್ಯ ಶಕ್ತಿ ಪೀಠಕ್ಕೆ ಹೋಗೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಲೈಕ್ ಬಟನ್ನ ಒತ್ತೋದನ್ನು ಮರಿಬೇಡಿ ದಯವಿಟ್ಟು. ಈ ಶಕ್ತಿಪೀಠ ದೇವಸ್ಥಾನವನ್ನು ಒಂದಷ್ಟು ಜನಕ್ಕೆ ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಂತಹ ದೇವಸ್ಥಾನಗಳಿನ್ನೂ ಹೆಚ್ಚೆಚ್ಚು ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. Thank you. See you in the next video.